ಹಲೋ.
ಹಲೋ.
ಅಕ್ಕ, ನಾವು ಒಕೋಡಿಯಿಂದ.
ಯಾವೂರು?
ಒಕೋಡಿ.
ಗೊತ್ತಿಲ್ಲ, ಎಲ್ಲಿಂದ ಬರುತ್ತೆ?
ಅದೇ ಅಕ್ಕ, ಮೊನ್ನೆ ಬಂದು ಕುದುರೆ ಆರ್ಡ್ರ್ ಕೊಟ್ಬಿಟ್ಟು ಹೋಗಿದ್ರಲ್ಲ.
ಯಾವ ಕುದುರೆ? ಯಾರು ನೀವು?
ಬಿಳಿ ಬಿಳಿ ಕುದುರೆ ಬೇಕು ಅಂತ ಹೇಳಿದ್ರಲ್ಲ, ಆಫ್ರಿಕಾದಿಂದ ತರಿಸಿದ್ದೀನಿ, ಬಂದು ತಗೊಂಡೋಗಿ ಬನ್ನಿ.
ಅಣ್ಣ, ನೀನು ಯಾರಂತಾನೆ ಗೊತ್ತಿಲ್ಲ ನನಗೆ. ಯಾವ ಕುದುರೆನೂ ಆರ್ಡ್ರ್ ಕೊಟ್ಟಿಲ್ಲ.
ಥೂ, ಮೊನ್ನೆ ಬಂದು ಕುದುರೆ ಬೇಕು ಅಂತ ಕೇಳಿದ್ರಲ್ಲ.
ಇಲ್ಲ, ನೀವು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ. ಫೋನ್ ಇಡಿ, ಯಾವ ಕುದುರೆನೂ ಆರ್ಡ್ರ್ ಕೊಟ್ಟಿಲ್ಲ ಕಂತೆ.
ಅಲ್ಲ ಕಣಕ್ಕ, ಮತ್ತೆ ಬಂದು ಬಂದು ನಿನ್ನೆ ಬಿಳಿ ಕುದುರೆ ಬೇಕು, 6 ತಿಂಗಳು ಮರಿ ಸಾಕೋತೀನಿ ಅಂದ್ರಲ್ಲ.
6 ತಿಂಗಳು ಮರಿ ತಕೊಂಡು ನಾನೇನು ಮಾಡೋದ? ಫೋನ್ ಇಡಯ್ಯ.
ಅಲ್ಲ, ಸಾಕೊಳ್ಳಿ, ನೋಡಿ ಚೆನ್ನಾಗದೆ, ಆಫ್ರಿಕಾದಿಂದ ತರಿಸಿದ್ದೀನಿ.
ಚೆನ್ನಾಗಿದ್ರೆ ನೀನೇ ಇಟ್ಕೊ, ನನ್ಗೆ ಯಾಕೆ ಕೊಡ್ತಿದ್ಯಾ?
ಮತ್ತು ಮೊನ್ನೆ ಆರ್ಡ್ರ್ ಯಾಕೆ ಕೊಟ್ಬಿಟ್ಟೋದ್ರಿ?
ನಾನು ಕೊಟ್ಟಿಲ್ಲ, ಸುಳ್ಳು ಸುಳ್ಳು ಹೇಳ್ಕೊಂಡು ಫೋನ್ ಮಾಡ್ತಿದ್ಯಾ?
ಸುಳ್ಳು ಯಾಕೆ ಕೇಳೋಣಕ್ಕ, ನೀವೇ ನಂಬರ್ ಕೊಟ್ಟು ಬರ್ಕೊಟ್ಬಿಟ್ಟೋದ್ರಿ, ಈ ನಂಬರ್ಗೆ ಆರ್ಡ್ರ್ ಬತ್ತಿದಂಗೆ ಕಳಿಸಿ ಅಂದ್ಬಿಟ್ಟು.
ಯಾವ ಆರ್ಡರು ಕೊಟ್ಟಿಲ್ಲ, ಯಾರು ನೀವು?
ಅದೇ ಮೊನ್ನೆ ಫಾರ್ಮ್ ಹೌಸಿಗೆ ಬಂದಿರಲ್ಲ, ನಮ್ಮ ಫಾರ್ಮ್ ಹೌಸ್ಗೆ.
ಏ, ನಿಮ್ಮ ಊರ ಹೆಸ್ರೇ ನನಗೆ ಗೊತ್ತಿಲ್ಲ, ಹುಚ್ಚು ಬಂದಂಗೆ ಮಾತಾಡ್ತೀಯ. ಫೋನ್ ಇಡಯ್ಯ.
ಓ ಅಕ್ಕ, ಮೊನ್ನೆ ಬಂದ್ಬಿಟ್ಟು ನೀವು ಎಲ್ಲ ಇದು ಮಾಡಿಬಿಟ್ಟು ಒಂದು ಕುದುರೆ ಮರಿ ನೋಡ್ಕೊಂಡು ಇದ್ರದ್ದು ಮರಿ ಬೇಕು ಅಂತ ಹೇಳಿದ್ರಲ್ಲ.
ಏನು ಮಾಡ್ಬಿಟ್ಟು?
ಅಲ್ಲ, ಕುದುರೆ ನೋಡ್ಬಿಟ್ಟು ಚೆನ್ನಾಗದೆ, ಈ ಥರದೊಂದು ಮರಿ ತರಿಸ್ಕೊಡಿ ಅಂದಿದ್ದಕ್ಕೆ ಆಫ್ರಿಕಾದಿಂದ ಬರಬೇಕು, ನಂಬರ್ ಕೊಟ್ಬಿಟ್ಟು ಹೋಗಿ ತರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ನೀನು ಆಫ್ರಿಕಾದಿಂದ ತರಿಸಿದ್ರು ಬೇಡ, ಅಮೇರಿಕಾದಿಂದ ತರಿಸಿದ್ರು ಬೇಡ, ಫೋನ್ ಇಡಯ್ಯ ಫಸ್ಟು.
ಏ ತಗೊಳ್ಳಿ, ಸುಮ್ಮನೆ ಆರ್ಡ್ರ್ ತಗೊಬಂದ್ಮೇಲೆ ಕ್ಯಾನ್ಸಲ್ ಮಾಡ್ಕೊಳಕ್ಕಿಲ್ಲ.
ಇರೋ ಎರಡು ಮಕ್ಕಳನ್ನೇ ಸಾಕಕ್ಕೈತಲ್ಲ, ನೀನು ಕುದುರೆ ಇಟ್ಕೊಂಡು ನಾನೇನು ಮಾಡೋಣ? ಫೋನ್ ಇಡಯ್ಯ.
ಅಲ್ಲ, ನೀವು ಏನಾರು ಮಾಡ್ಕೊಳ್ಳಿ, ನೀವು ಆರ್ಡ್ರ್ ಕೊಟ್ಟದ್ಮೇಲೆ ನಾನು ಕುದುರೆ ನನ್ಗೆ ಗೊತ್ತಿಲ್ಲ. ಈಗ ನಿಮ್ಮ ಮನೆ ಅಡ್ರೆಸ್ ಕಳಿಸಿ, ಪಾರ್ಸಲ್ ಕಳಿಸ್ತೀನಿ.
ಹುಚ್ಚು ಗುಚ್ಚು ಹಿಡಿದೈತಾ ನಿನಗೆ? ನಾನು ಆರ್ಡರೇ ಕೊಟ್ಟಿಲ್ಲ ಅಲ್ಲಿ.
ಮತ್ತು ಮೊನ್ನೆ ಬಂದಿದ್ರಲ್ಲ, ನಂಬರ್ ಕೊಟ್ಬಿಟ್ಟೋದ್ರೆ ಇದೇ ನಂಬರು.
ಯಾವಾಗ ಬಂದಿದ್ದೆ?
ಮೊನ್ನೆ ಬಂದಿದ್ರಲ್ಲ ನೀವು ನಿಮ್ಮ ಯಜಮಾನ್ರು.
ಗಂಡನ ಜೊತೆ ಬಂದು ನಾನು ಕುದುರೆ ಬೇಕು ಅಂತ ಕೇಳಿದ್ರೆ ನನಗೂ ನಿನಗೂ ಇಬ್ರಿಗೆ ಸೇರ್ಸಿ ಮೆಟ್ಟಲ್ ಹೊಡಿತಾನೆ. ಫೋನ್ ಮಾಡ್ಗಯ್ಯ ಫಸ್ಟು.
ಅಲ್ಲ, ಈಗ ನಾನು ಕುದುರೆ ಏನು ಮಾಡೋಣ ಮತ್ತೆ ತರಿಸ್ಬಿಟ್ಟು ನೀವು ಹಿಂಗೆ ಮಾಡಿಬಿಟ್ರೆ?
ನಾನು ಆರ್ಡರು ಕೊಟ್ಟಿಲ್ಲ, ನಾನು ಅಲ್ಲಿಗೆ ಬಂದೂ ಇಲ್ಲ. ನೀನು ನಂಗೆ ಫೋನ್ ಮಾಡಿದ್ಯಾ, ಹುಚ್ಚು ಬಂದಂಗೆ ಮಾತಾಡ್ತಿದ್ಯಾ, ನೀನೇ ಸಾಕು.
ಅಲ್ಲ, ನಾನು ನಿಮಗೋಸ್ಕರ ಅಂತಲೇ ತರಿಸಿದ್ದು ನಾನು, ಇಲ್ಲಾಂದ್ರೆ ನಾನು ತರಿಸ್ತಿತ್ತಿಲ್ಲ. ಈಗ ಓಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಟ್ಬಿಡಿ ನೀವು.
ನಾನು ಯಾಕೆ ಕೊಡೋಣ ನಿಂಗೆ? ನಿಂಗೇನು ತಲೆಗೆಲೆ ಕೆಟ್ಟೋಗೈತಾ?
ಈಗೇನು ಕುದುರೆ ಬೇಕಾ ಬೇಡವಾ ನಿಮಗೆ?
ಇಲ್ಲ, ಬೇಕಾಗಿಲ್ಲ ನನಗೆ.
ಈಗ ನನಗೂ ಬೇಕಾಗಿಲ್ಲ ಕುದುರೆ. ನೀವು ಒಂದೆರಡು ದಿನ ತಗೊಂಡೋಗಿ ಮನೆ ಹತ್ರ ಕಟಾಕೊಳ್ಳಿ, ನೋಡಿವ್ರಿ, ಕುದುರೆ ಭಾಳ ಸ್ಟ್ರಾಂಗ್ ಆಗದೆ.
ಬೇಡ ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ನಿಂಗೇನು ತಲೆಯಲ್ಲಿ ಸಾಮಾನಿಲ್ವಾ?
ಅಲ್ಲ, ಸಾಮಾನು ಐತೆ, ಕುದುರೆ ತಗೊಂಡು ಏ ನನ್ಗೆ ಅವೆಲ್ಲ ಗೊತ್ತಿಲ್ಲ. ನೀನು ಕುದುರೆ ತಗೊಂಡು ಅವ ನೀನು ಇಲ್ಲಿ ದಿನ ಮೇವು ಹಾಕೊಂಡು ಸಾಕೋರ್ಯಾರು ಇಲ್ಲಿ ಆರ್ಡ್ರ್ ಕೊಟ್ಬಿಟ್ಟು ನಾಟಕ ಆಡ್ತಿದ್ದೆ ನೀನು.
ತಗೊಬಂದಿರೋ ತಪ್ಪಿಗೆ ನೀನೇ ಸಾಕು.
ಅಲ್ಲ, ನಾನು ನಿಮ್ಮ ಹೆಸ್ರು ಇಟ್ಟಿದ್ದೀನಿ ಅಲ್ಲೇ ಕುದುರೆಗೆ, ನೀವು ಹೇಳ್ಬಿಟ್ಟು ಹೋದ್ರಿ ಅಂದ್ಬಿಟ್ಟು ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಹಾಂ, ಇಲ್ಲ ಓಲಿ ನಿಮಗೆ ಬೇಡ ಅಂದರೆ ತರಿಸಿದ್ರಲ್ಲ, ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ ಯಾರಿಗಾರು ಬೇಕಾ ಕೇಳ್ಬಿಟ್ಟು ಫೋನ್ ಮಾಡಿ.
ನಾನೇನು ಕುದುರೆ ಮಾರೋಳ? ಎಲ್ಲರ ಮನೆ ತಗೋ ಕುದುರೆ ಬೇಕಾ ಕುದುರೆ ಬೇಕಾ ಅಂತ ಕೇಳೋಕ್ಕಾಗುತ್ತಾ?
ಅಲ್ಲ, ಮತ್ತೆ ತರ್ಸ್ಬಿಟ್ಟು ಹಿಂಗೆ ಮಾಡ್ಬಿಟ್ರೆ ನಾನು ಹೆಂಗೆ ಇನ್ನೇನು ಮಾಡೋಣ ಮತ್ತೆ ನನೀಗ?
ಏನಾದರೂ ಮಾಡ್ಕೊಂಡು ಸಾಯಿ.
ಇದೇ ಥರ ಫ್ರಾಂಕ್ ಆಡಿಯೋಗಳಿಗಾಗಿ ಈ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.